ಅಂತ ಹೇಳಿದರೆ, ಉಡುಪಿಯ ವೈಕುಂಠ ಬಾಳಿಗ ಕಾನೂನು ಕಾಲೇಜು ನಿಮಗೆ ಗೊತ್ತಿರ್ಬೋದು, 1957ರಲ್ಲಿ ಸ್ಥಾಪಿತಗೊಂಡು ಕಾನೂನು ಶಿಕ್ಷಣದಲ್ಲಿ ದೊಡ್ಡ ಹೆಸರು ಮಾಡಿರುವಂತಹ ಪ್ರತಿಷ್ಠಿತವಾದ ಸಂಸ್ಥೆ ಇದು. ಇಂಡಿಯಾ ಟುಡೇ ಆಗಿರ್ಬೋದು ಅಥವಾ ಕಾಂಪಿಟೇಷನ್ ಸಕ್ಸಸ್ ರಿವ್ಯೂ ಆಗಿರ್ಬೋದು, ಈ ಎಲ್ಲ ಒಂದು ರೀತಿಯ ಮಾಧ್ಯಮಗಳ ಒಂದು ರಿವ್ಯೂನಲ್ಲಿ ಟಾಪ್ 1 ಅಥವಾ ಟಾಪ್ 4 ಪ್ಲೇಸಲ್ಲಿ ಇದೆ ಭಾರತದಲ್ಲಿ. ಇಂಥ ಕಾಲೇಜಿನಲ್ಲಿ ನಾವು ಪ್ರತಿ ವರ್ಷವೂ ಕಲ್ಪಿತ ನ್ಯಾಯಾಲಯ ಸ್ಪರ್ಧೆಯನ್ನು ಇಟ್ಕೊಳ್ತಿರ್ತೇವೆ. ಆ ಕಲ್ಪಿತ ನ್ಯಾಯಾಲಯ ಸ್ಪರ್ಧೆ ತುಂಬ ಎಷ್ಟು ಪರಿಣಾಮಕಾರಿಯಾಗಿರ್ತದೆ ಅಂತ ಹೇಳಿದರೆ, ಒಂದು ವಕೀಲ ವೃತ್ತಿಯನ್ನು ಸ್ಟಾರ್ಟ್ ಮಾಡುವವರಿಗೆ ಒಂದು ರೀತಿಯ ಅನುಭವ, ಪರಿಣಾಮಕಾರಿ ಮಾತನಾಡುವಂತಹ ಕಲೆ ಅಥವಾ ತರಬೇತಿ, ಆತ್ಮವಿಶ್ವಾಸ ಈ ಥರದ್ದೆಲ್ಲವೂ ಮಾಡಿಕೊಡ್ತದೆ. ನಮ್ಮ ಕಾಲೇಜ್ ಇತಿಹಾಸದಲ್ಲಿ ನಾವು ಪ್ರತಿ ವರ್ಷವೂ ಈ ರೀತಿ ಕಲ್ಪಿತ ನ್ಯಾಯಾಲಯದ ಒಂದು ಸ್ಪರ್ಧೆಯನ್ನು ಇಡ್ತೀವಿ. ಹಾಗೆಯೇ ಈ ವರ್ಷ 7, 8, 9ನೇ ತಾರೀಕು ನಾವು ಕಲ್ಪಿತ ನ್ಯಾಯಾಲಯ ಸ್ಪರ್ಧೆಯನ್ನು ಇಟ್ಕೊಂಡಿದ್ದೇವೆ. ಅದನ್ನು ನಾವು ಮೂಟ್ ಕೋರ್ಟ್ಸ್ ಕಾಂಪಿಟೇಷನ್ ಅಂತಲೂ ಹೇಳ್ತೇವೆ. ಇದರದ್ದು ವಿಶೇಷತೆ ಏನು ಅಂತ ಹೇಳಿದರೆ, ನಾವು ಒಂದು ಪ್ರಕರಣವನ್ನು ಮೊದಲೇ ಕಳಿಸ್ಬಿಟ್ಟಿರ್ತೇವೆ. ಪೂರ್ತಿ ಸಮಗ್ರ ಭಾರತದಲ್ಲಿಯೇ ಈ ಸರ್ತಿ 18 ಟೀಮ್ಗಳು ನಮ್ಮ ಕಾಲೇಜಿಗೆ ಬರ್ತಾ ಇದ್ದಾರೆ. ಇದರದ್ದು 7ನೇ ತಾರೀಕು ಉದ್ಘಾಟನಾ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ರಾಜ್ಯದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳಾದ ಎಚ್. ಬಿಲ್ಲಪ್ಪನವರು ಅದನ್ನು ಇನಾಗ್ಯುರೇಷನ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಹಾಗೂ ದಿವಂಗತ ಶ್ರೀ ಶಿವಾಜಿ ಶೆಟ್ಟಿಯವರದ್ದು ಧರ್ಮಪತ್ನಿಯವರಾದ ಜಯಂತಿ ಪಿ. ಶಿವಾಜಿ ಶೆಟ್ಟಿಯವರು ಕಾರ್ಯಕ್ರಮದ ಗೌರವ ಅತಿಥಿಗಳಾಗಿದ್ದಾರೆ. 8ನೇ ತಾರೀಕು ಸಂಪೂರ್ಣವಾಗಿ ಆ ಸ್ಪರ್ಧೆಗಳು ನಡೀತದೆ. ಇದು ಪ್ರಿಲಿಮಿನರಿ ಇರುತ್ತೆ, ಪ್ರಿಲಿಮ್ಸ್ ಅಂತ ಹೇಳ್ತೀವಿ. ಆಮೇಲೆ ಕ್ವಾರ್ಟರ್ ಫೈನಲ್ಸ್ ಇರ್ತದೆ, ಸೆಮಿಫೈನಲ್ಸ್ ಇರ್ತದೆ. ಒಂದು ಕಡೆಯಿಂದ ಕಲ್ಪಿತ ನ್ಯಾಯಾಲಯ ಸ್ಪರ್ಧೆ ನಡೀತಾ ಇದ್ದಾಗಲೇ ಇನ್ನೊಂದು ಕಡೆ ತೀರ್ಪು ಬರವಣಿಗೆಯ ಒಂದು ಸ್ಪರ್ಧೆಯನ್ನು ನಾವಿಟ್ಕೊಂಡಿದ್ದೇವೆ. ಈ 18 ಕಾನೂನು ಕಾಲೇಜುಗಳಿಂದ ಬಂದಿರುವಂತಹ ವಿದ್ಯಾರ್ಥಿಗಳು ಒಂದು ಕಡೆಯಲ್ಲಿ ಕಲ್ಪಿತ ನ್ಯಾಯಾಲಯ ಸ್ಪರ್ಧೆಯನ್ನು ಆಯೋಜನೆ ಮಾಡಿರೋದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ ಮತ್ತು 1 ಗಂಟೆ ಈ ತೀರ್ಪು ಬರವಣಿಗೆಯ ಸ್ಪರ್ಧೆಯನ್ನು ಮಾಡಲಿಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಇದೇ ಸಮಯವನ್ನು 19ನೇ ತಾರೀಕು ಇದರ ಸಮಾರೋಪ ಸಮಾರಂಭ ಇದೆ. ಈ ಸಮಾರೋಪ ಸಮಾರಂಭದಲ್ಲಿ ಕೇರಳದ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಈಶ್ವರನ್ ಎಸ್ ರವರು ಮುಖ್ಯ ಅತಿಥಿಗಳಾಗಿದ್ದಾರೆ. ಅದಕ್ಕೆ ಬೆಂಗಳೂರಿನ ಕಾನೂನು ಕಾಲೇಜು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾದ ಡಾಕ್ಟರ್ ಪ್ರೊಫೆಸರ್ CS Patil ರವರು ಗೌರವ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಪ್ರತಿಷ್ಠಿತ ಸ್ಪರ್ಧೆಯಲ್ಲಿ ನಮ್ಮ ದೇಶದ 18 ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳು ತಂಡಗಳು ಭಾಗವಹಿಸ್ತಾ ಇದೆ.